ಏ ನಾಳೆ ನೋಡಕ್ ಬಾಲಿ ಕೋಣನಕೇರಿಗೆ ಎತ್ತ ಹೊಟ್ಟತೆ ಹೇಳಿದ್ರೆ ಇದು ಕೋಣ ಹೊತ್ತತೆ ಎಳ್ಯಾಕತ್ತೈತಿ. ಏ ಎಲ್ಲಿ ಹಾಡಾಕತ್ತೀನಿ ಕೇಳ. ಏ ನೀನ ನೀನ ಎಂದ ಹಾಡಿದ್ದಿ ನೀನು? ಕಾಡಿಬೇಡಿ ಆ ಹಾಡದ ಒಂದು ಮರ್ಯಾದೆನ ತೆಗೆದಿಟ್ಟಿನಿ ನಿನ್ನ ಮಕದಾಗ ನೀನು. ಇಲ್ಲಿ ನೋಡು, ನಡವೂರಾಗ ಕಡದರ ಕಡಲಿ ತರತನೆ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನೀ ರಾಮಾಡನಲ್ಲ, ನಿನ್ನ ಹೆಂಡತಿನ ಬಿಡೋದಿಲ್ಲ. ತುಗ ಇವತ್ತೇನು ಬೇಕಂತ ತುಗ. ಹೋದರ ಹೋಗಲಿ. ರಾವಣ ಏನಂತಾನ, ಅಕ್ಕಿ ಸಂಬಂಧ ನನ್ನ ಪ್ರಾಣನ ಹೋಗಲಿ, ಒಟ್ಟು ನಿನ್ನ ಹೆಂಡತಿ ಬಿಡಂಗಿಲ್ಲ ಅಂತ ನಾವು ಯಾರ ಕೇಳ. ಹೋದರ ಹೋಗಲಿ ನನ್ನ ಪ್ರಾಣ, ನಿನ್ನ ಹೆಂಡತಿ ಬಿಡೋದಿಲ್ಲ, ಹತ್ತಿಗೆ ಹಿಡದನಿ ಹಗಲೆಲ್ಲ, ಆಕಿ ಇದ್ದಂಗ ರಸಗುಲ್ಲ, ಇತ್ತಾಗ ಹೊಳ್ಳ. ಏ ಸಂಗ್ಯಾ ಅಂತೀವ, ಸಂಗ್ಯಾ ನಾನು ಸಂಗ್ಯಾ ನೀನು ಹಂಗ ಕಚ್ಚ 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 ಕಡ್ದು ಹೋಗದು ನಿನ್ನ. ಏನ ಬಾಳ್ಯ, ಏ ಬಾಲ್ಯ ಕೇಳಿ. ಹೋದರ ಹೋಗಲಿ ನನ್ನ ಪ್ರಾಣ, ನಿನ್ನ ಹೆಂಡತಿ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ಹತ್ತಿಗೆ ಹಿಡದೆ ನೀವು ಮೊದಲ, ನಿನ್ನ ಹೆಂಡತಿ ರಸಗುಲ್ಲ, ಹತ್ತಿಗೆ ಕಡದೇನೋ ಗಲ್ಲ, ನಿನ್ನ ಹೆಂಡತಿ ರಸಗುಲ್ಲ, ಹತ್ತಿಗೆ ಕಡದೇನೋ ಗಲ್ಲ. ಏ ರಾವಣ, ನೀ ಗಂಡಸಲ್ಲ ನಂತನ, ನಿನ್ನಂತ ಹಿಜಡ ಕೆಲಸ ಮಾಡವಲ್ಲನ ನಾನ. ನಮ್ಮ ತಂಗಿ ನಿನ್ನ ಹತ್ರ ಬಂದು ನನ್ನ ಮೋಹಗೊಳಿಸಂದ್ರ ಒಂದು ಹೆಣ್ಣಿನ ಆಸೆ ತೀರ್ಸಕ್ಕಾಗಿಲ್ಲ. ಏ ಕುಂಭ ಕುಚಿಗಳನ್ನು ಕೋದಂತ ನಾಮರ್ಥ ನೀನು, ನೀ ಅಂತ ತುಣ್ಯನ ಗಂಡಸ? ಆ ನಮ್ಮ ತಂಗಿ ಬಂದಾಳಂದ್ರ ಸುಖ ಕೊಡಕ್ಕಾಗಿಲ್ಲ ನಿನಗ. ಇಂಥವ್ ಬೇಕ ನಿನಗ? ಇಂಥವಾದ್ರೆ ಈ ಊರಾಗೆಲ್ಲ ಬ್ಯಾರೆ ಕಡೆ ಇಟ್ಟಿದ್ರೆ ನಿನ್ನ ವ್ಯವಸ್ಥೆನ ಬ್ಯಾರೆ ಇತ್ತದ. ಆ ಆ ಹೆಣ್ಣ ಬಂದೈತಿ ಅಂದ್ರ ಇವ ಒಲ್ಲಿವ ಅಂತ ನೀನು. ಹೌದೇ ಜೊಲ್ಯ? ಅದ್ರಾಗ ಏನಾರ ನಿನ್ನ ಜಗದಾಗ ನಾ ಇದ್ದಿದ್ನಂದ್ರ ಆದ್ರ ಈ ರಾವಣ ನೀತಿವಂತ. ನೀವ್ ಹಿಜಡ್ಯಾಗಳು ತಂಗಿದ ಮೂಗ ಮಲಿಕ್ ಹೋದಿರಿ ಅಂದ್ರೆ ನಿನ್ನ ಹೆಂಡತಿ ಇಟ್ಟುಕೊಂಡ ನಿಲ್ಲೇ ಇಟ್ಟುಕೊಂಡ್ರ ಆಕಿನ ಒಟ್ಟ ಮುಟ್ಟಿಲ್ಲ, ಆಕಿ ಮನಸ್ಸೋತ ನನ್ನ ಹತ್ರ ಬರ್ಬೇಕು. ಏನ ನೀವು ಯಾವಾಗ ಬರ್ತೀರ ಬರ್ರಿ ನನ್ನ ಆಸ್ಥಾನಕ್ಕೆ. ಏ ನಿನ್ನ ಕೈಗೆ ಹತ್ತಿ ಕಂಕಣ ಕಟ್ಟಿ ನಿನಗ ಆಶೀರ್ವಾದ ಮಾಡದವನ ಈ ರಾವಣ, ಜಯ ಆಗಲಿ ಅಂತ ನಿನಗ ವರ ಕೊಟ್ಟವನ ಈ ರಾವಣ. ನನ್ನ ಮುಂದೆ ಏನು ಕಿಸಿದಾಡ್ತೀನಿ ನೀನು ಕೇಳಿಲೆ? ಹೇಳ್ತೀನಿ ಕೇಳ ಹುಡುಗ ಕುಂತು ನೀನಿದನ, ಅಶೋಕವನದಾಗ ಹೋಗಿ ಎಟ್ಟನಿ ನಿನ್ನ ಹೆಂಡತಿನ. ಹೇಳ್ತೇನೆ ಕೇಳ ರಾಮ ಕುಂತು ನೀನಿದನ, ಅಶೋಕವನದಾಗ ಹೋಗಿ ಎಟ್ಟನಿ ನಿನ್ನ ಹೆಂಡತಿನ. ಏನಂತನ, ನಾನು ಬಿಡೋದಿಲ್ಲ, ತಿಂಡಿ ಇದ್ದರ ಬಂದ ಅಯ್ಯೋ ಮಗನ ಸೀತೇನಾ. ಹೆಂಗ ಬರ್ತಿ ಬಾ, ನನ್ನ ಕೋಟಿ ಒಳಗ ತಡದ ಬಾ. ಕೇಳ ಕೇಳಲಿ, ಹೋದರ ಹೋಗಲಿ ನನ್ನ ಪ್ರಾಣ, ನಿನ್ನ ಹೆಂಡತಿ ಒಯ್ತೇನ. ಕುಂತ ಕೇಳು ರಾಮನ, ದಶಕಂಠ ಹೇಳ್ತಾನ. ಕೇಳಿ, ಹೋದರ ಹೋಗಲಿ ನನ್ನ ಪ್ರಾಣ, ದಶಕಂಠ ಹೇಳೇನ, ಹೋದರ ಹೋಗಲಿ ನನ್ನ ಪ್ರಾಣ. ಏನಾಗೈತಿ, ಅರುಗು ವೃಕ್ಷದ ಬುಡದೊಳಗೆ ಹೋಗಿ ನಿನ್ನ ಹೆಂಡತಿ ಇಟ್ಟನಿ, ಆಕೆಗೆ ಊಟ ಕೊಟ್ಟು ಕಳಿಸಿದ ಊಟ ಮಾಡುವಲ್ಲಕಿ ಯಾರ ಕಾಸು ನಿನ್ನ ಹೆಂಡತಿ. ಶ್ರೀರಾವಣ ಹಿಂಗ ಆಕೆಗೆ ಬುದ್ಧಿ ಹೇಳ್ಯಾನ, ಒಪ್ಪದಿದ್ದರ ಜಾಡಿಸಿ ಬೆನ್ನಿನಾಗ ನಾನು ಹೊಡಿತೇನ. ಏಳು ದಿವಸ ಆತ ನಿನ್ನ ಹೆಂಡತಿ ಊಟ ಬಿಟ್ಟ, ಇಲ್ಲೇ ರಕ್ತ ಮಂಜರಿಕೆ ಕೈಯಾಗ ನಾನು ಊಟ ಕೊಟ್ಟು ಕಳಿಸಿದ್ರೆ ಊಟ ಮಾಡುವಲ್ಲ ಯಾರ ನಿನ್ನ ಹೆಂಡತಿ. ಆಕಿಗೆ ಮತ್ತೆ ನಾ ಇನ್ನೂ ಗಜಮ ಮಾಡಿಲ್ಲ, ಮುಟ್ಟಿಲ್ಲಕಿ ನಾನು. ಆಕೆಗೆ ಒಲದ ಬರ್ಬೇಕು. ಹುಣಸಿ ಕಟ್ಟಿ ಹುಡುಗ ಹಿಂಗ ಕವನ ಹಾಡ.